ಮ್ಯಾಜಿಕ್ ತಾವರೆ ಹೂವು. ಒಂದಾನೊಂದು ಕಾಲದಲ್ಲಿ ಒಂದು ಸಣ್ಣ ಹಳ್ಳಿಯಲ್ಲಿ ಲೀಲಾ ಎಂಬ ಹುಡುಗಿ ವಾಸಿಸುತ್ತಿದ್ದಳು. ಸುತ್ತಮುತ್ತಲಿನ ಕಾಡುಗಳು ಮತ್ತು ಸರೋವರಗಳನ್ನು ಅನ್ವೇಷಿಸಲು ಅವಳು ಇಷ್ಟಪಟ್ಟಳು. ಒಂದು ದಿನ ಲೀಲಾ ಸರೋವರದ ಬಳಿ ಅಲೆದಾಡುತ್ತಿದ್ದಾಗ ನೀರಿನ ನಡುವೆ ಅರಳುತ್ತಿರುವ ಸುಂದರವಾದ ಕಮಲದ ಹೂವನ್ನು ಕಂಡಳು. ಹೂವನ್ನು ಮುಟ್ಟಲು ಕೈ ಚಾಚಿದಾಗ ಅದು ಮೆಲ್ಲನೆ ಹೊಳೆಯತೊಡಗಿತು. ಇದ್ದಕ್ಕಿದ್ದಂತೆ ಲೀಲಾ ತನ್ನನ್ನು ಹೂವಿನೊಳಗೆ ಎಳೆದುಕೊಂಡಳು. ಒಳಗೆ ಅವಳು ಹೊಳೆಯುವ ದೀಪಗಳು ಮತ್ತು ಸಿಹಿ ಸಂಗೀತದಿಂದ ತುಂಬಿದ ಮಾಂತ್ರಿಕ ಜಗತ್ತನ್ನು ಕಂಡುಕೊಂಡಳು. ಸೌಮ್ಯವಾದ ಧ್ವನಿ ಲೀಲಾಗೆ ಪಿಸುಗುಟ್ಟಿತು, ನೀವು ವಿಶೇಷ ಉಡುಗೊರೆಯನ್ನು ಸ್ವೀಕರಿಸಲು ಆಯ್ಕೆ ಮಾಡಿದ್ದೀರಿ, ನಿಮ್ಮ ಹೃದಯದ ಬಯಕೆ ಏನು? ಲೀಲಾ ಪ್ರತಿಕ್ರಿಯಿಸುವ ಮೊದಲು ಒಂದು ಕ್ಷಣ ಯೋಚಿಸಿದರು, ನಾನು ಯಾವುದೇ ಕಾಯಿಲೆ ಅಥವಾ ಗಾಯವನ್ನು ಗುಣಪಡಿಸುವ ಸಾಮರ್ಥ್ಯವನ್ನು ಬಯಸುತ್ತೇನೆ, ಆದ್ದರಿಂದ ನಾನು ಅಗತ್ಯವಿರುವವರಿಗೆ ಸಹಾಯ ಮಾಡಬಹುದು. ಮಾಯಾ ಕಮಲದ ಹೂವು ಲೀಲೆಯ ಆಸೆಯನ್ನು ಪೂರೈಸಿತು. ಆ ದಿನದಿಂದ ಅವಳು ಇತರರನ್ನು ಗುಣಪಡಿಸುವ ಶಕ್ತಿಯನ್ನು ಹೊಂದಿದ್ದಳು. ಲೀಲಾ ತನ್ನ ಹಳ್ಳಿಗೆ ಹಿಂದಿರುಗಿದಳು ಮತ್ತು ಅನಾರೋಗ್ಯ ಅಥವಾ ಗಾಯಗಳಿಂದ ಬಳಲುತ್ತಿರುವವರಿಗೆ ಸಹಾಯ ಮಾಡಲು ತನ್ನ ಉಡುಗೊರೆಯನ್ನು ಬಳಸಿದಳು. ಲೀಲಾ ಅವರ ಸಾಮರ್ಥ್ಯದ ಸುದ್ದಿ ಹರಡುತ್ತಿದ್ದಂತೆ ಜನರು ಅವಳ ಸಹಾಯವನ್ನು ಪಡೆಯಲು ದೂರದೂರುಗಳಿಂದ ಬಂದರು. ಲೀಲಾ ಅವರ ನಿಸ್ವಾರ್ಥ ದಯೆಯಿಂದ ಹಳ್ಳಿಯ ಎಲ್ಲರ ಪ್ರೀತಿ ಗೌರವಕ್ಕೆ ಪಾತ್ರರಾದರು. ಹಾಗಾಗಿ ಕಮಲದ ಹೂವಿನ ಮಾಂತ್ರಿಕತೆಯನ್ನು ಬಳಸಿಕೊಂಡು ಜಗತ್ತನ್ನು ಉತ್ತಮ ಸ್ಥಳವನ್ನಾಗಿ ಮಾಡಲು ಲೀಲಾ ಎಂದೆಂದಿಗೂ ಸಂತೋಷದಿಂದ ಬದುಕಿದಳು.